ಸ್ವರೂಪಾಯ ಶಿಷ್ಯಾನಂದ ಪ್ರದಾಯಿನಿ ಶ್ರೀಚನ್ನ ಸಿದ್ದರಾಮಾಯ ಶಿವಾಯ ಗುರುವೇ ನಮಃ. ಪ್ರಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರುಗಳಾದ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿಯವರ ಪರಮ ಪವಿತ್ರ ಪಾದ ಕಮಲಗಳಿಗೆ ಅನಂತ ಭಕ್ತಿಯ ನಮನಗಳು. ಈ ಕ್ಷೇತ್ರದ ಒಡೆಯರಾದ ಭದ್ರಕಾಳಿ ಸಮೇತ ಹಾಗೂ ಶ್ರೀ ಗುರು ಕಾಡಸಿದ್ದೇಶ್ವರರನ್ನು ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಈ ಪಾಠಶಾಲೆಯ ನಾಮಾಂಕಿತರಾದ ಸಿದ್ಧಲಿಂಗ ಶಿವಾಚಾರ್ಯ ಕರ್ತೃಪದಿಗೆ ಹಣೆ ಮಣಿದು ಈ ಸಭೆಯಲ್ಲಿ ಉಪಸ್ಥಿತರಿರುವಂತಹ ಎಲ್ಲ ಮಹನೀಯರು ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ನಾನು ಮನೆಯಲ್ಲಿ 9 ಗಂಟೆಗೆ ಎದ್ದು ನಾಷ್ಟ ಜಾಕ ಮಾಡಲ್ಲಿ ಹಂಗ ನಾಷ್ಟ ಮಾಡ ಜಾಕ ಮಾಡಿ ಶಾಲೆಗೆ ಹೋಗ್ತಿದ್ನಿ. ಪೂಜಾ ಅದು ಮಾಡ್ತಿರ್ಕಿಲ್ಲ. ಆದ್ರೆ ಇಲ್ಲಿ ಬಂದ್ಮ್ಯಾಗ, ಆದ್ರೆ ಇಲ್ಲಿ ಹಂಗಿಲ್ಲ. ಇಲ್ಲಿ 4 ಗಂಟೆಗೆ ಎದ್ದು ಹಲ್ಲುಜ್ಜಿ ಯೋಗಾಸನ ಮಾಡಿ ಓದ್ಕೊಂಡ ಜಳಕ ಮಾಡಿ ಇಷ್ಟಲಿಂಗ ಪೂಜಾ ಮಾಡಿ ನಾಷ್ಟ ಮಾಡ್ತೇನಿ. ನನ್ನ ಒಂದು ತಿಂಗಳು ಪರಿವರ್ತನೆ ಹೆಂಗಾದು ಅಂತ ನನಗ ಗೊತ್ತಾಗ್ಲಿಲ್ಲ. ಈ ಒಂದು ತಿಂಗಳು ಹೆಂಗೆ ಕಳೆದು ಅಂತ ಗೊತ್ತಾಗ್ಲಿಲ್ಲ. ನಾನು ಮನ್ಯಾಗ ಏನೂ ಕೆಲಸ ಮಾಡ್ತಿರ್ಲಿಲ್ಲ. ಆದ್ರೆ ಇಲ್ಲಿ ಬಂದಾಗ ಎಲ್ಲ ಕೆಲಸ ಮಾಡ್ತೇನಿ. ನಾನು ಬೇರೆಯವರ ಹಿತ್ಲಕ್ಕೆ ಹೋಗಿ ಹಣ್ಣು ತಗೊಂಬರೋದು ಹಿಂಗೆ ತುಡುಗು ಮಾಡ್ತೀನಿ. ಆದ್ರೆ ಇಲ್ಲಿ ಬಂದ್ಮ್ಯಾಗ ಗೊತ್ತಾತು, ಬೇರೆಯವ್ರ ಸಾಮಾನು ಮುಟ್ಟೋದ್ರೆ ಏನಾಕೈತಿ, ಹಣ್ಣು ಕೇಳೋದ್ರೆ ಏನಾಕೈತಿ ಅಂತ ಗೊತ್ತಾತು. ನಂಗೆ ಸಂಸ್ಕಾರ ಎಂಬುದು ಗೊತ್ತಿರಲಿಲ್ಲ. ಆದ್ರೆ ನಂಗೆ ಈ ಸಂಸ್ಕಾರ ಕಲಿಸಿಕೊಟ್ಟ ಮಾತಾಜಿಯವರಿಗೆ ನನ್ನ ಕೋಟಿ ಕೋಟಿ ನಮನಗಳು. ಈ ನಂಗೆ ಪೂಜಾ ಮಾಡೋದ ಗೊತ್ತಿರಲಿಲ್ಲ. ಭಸ್ಮ ಹೆಂಗೆ ಹಚ್ಕೋತಾರ ಅನ್ನೋದು ಗೊತ್ತಿರಲಿಲ್ಲ. ಹಂಗ ಭಸ್ಮ ಶೋಕಿ ಹಚ್ಕೊಂಡ್ರ ಆತ್ ಬಿಡ ಅಂತ ಹಚ್ಕೊಂಡ್ ಹೋಗ್ತಿದ್ವಿ. ಎಲ್ಲಾರು ಹಚ್ಕೋತಾರ ನಾವು ಹಚ್ಕೋತಿದ್ವು. ಆದ್ರ ಭಸ್ಮದ ಹೆಂಗ ಭಸ್ಮ ಹಚ್ಕೋದ್ರೆ ಏನ್ ಆಕೇತ ಅಂತ ಗೊತ್ತಿರ್ಲಿಲ್ಲ. ಆದ್ರೆ ಇಲ್ಲಿ ಬಂದ್ಮ್ಯಾಗ ಭಸ್ಮ ಹಚ್ಕೋತಿದ್ರೆ ಏನ್ ಆಕೇತಿ, ಹಚ್ಕೊಂಡ್ರೆ ಏನ್ ಆಕೇತಿ ಅಂತ ಎಲ್ಲ ಗೊತ್ತಾತು. ಇದು ಪೂಜಾ ಮಾಡೋದು ಗೊತ್ತಾತು ನನಗ. ಹೆಂಗ್ ಪೂಜಾ ಮಾಡ್ಬೇಕು ಅನ್ನೋದು ಗೊತ್ತಾತು. ಇದನ್ನೆಲ್ಲ ನನ್ನ ಗುರುಜಿಗಳು ಎಲ್ಲ ಹೇಳ್ಕೊಟ್ರು. ಪೂಜಾ ಹೆಂಗ್ ಮಾಡೋದು, ಮಂತ್ರ ಅದು ಹೆಂಗ್ ಅನ್ನೋದು ಗೊತ್ತಾತು. ನಾನು ಮನ್ಯಾಗ ತಿಳ್ಕೊಂಡಿನಿ, ನಮ್ಮ ಧರ್ಮದ ನಾವ್ ಎಷ್ಟ್ ವೀರಶೈವ ಲಿಂಗಾಯತ ಧರ್ಮ 100 ಮಂದಿ ಇರ್ತೇವೆ ಅಂತ ತಿಳ್ಕೊಂಡಿದ್ವಿ. ಆದ್ರೆ ಇಲ್ಲಿ ಬಂದು ನೋಡಿದ್ನಿ, ಧರ್ಮ ಸಂಖ್ಯೆದಾಗ 856 ಇತ್ತು. ನಂಗೆ 856 ಇತ್ತಂತ ಗೊತ್ತಿರಲಿಲ್ಲ. ಆ ಶಿಬಿರದಾಗ ಒಂದು 10, 23 ಅಷ್ಟೇ ಇರ್ತಾರಂತ ತಿಳ್ಕೊಂಡಿನಿ. ಆದ್ರೆ ನಂಗೆ ಇಷ್ಟೆಲ್ಲ ಅಕ್ಕಗಳ ಮತ್ತು ತಂಗಿಗಳು ಸಿಕ್ಕ್ಯಾರು ಹಾಗೂ ಅಣ್ಣ ತಮ್ಮಂದಿರು ಸಿಕ್ಕಾರು. ಇಷ್ಟೆಲ್ಲ ಇವ್ರ ಅಣ್ಣ ಅಕ್ಕಗಳ ಮತ್ತು ತಮ್ಮ ಅಣ್ಣಗಳು ಇರ್ತಾರಂತ ನಾ ತಿಳ್ಕೊಂಡಿರ್ಲಿಲ್ಲ. ಆದ್ರೆ ಇಷ್ಟೆಲ್ಲ ಅದಾರಲ್ಲ, ನಂಗೆ ದೊಡ್ಡ ಒಂದು ಸಂತೋಷ. ಜಗದ್ಗುರುಗಳು ಇದೊಂದು ಹೆಣ್ಮಕ್ಳಿಗೆ ಸಂಸ್ಕಾರ ಕಲೀಲಿ ಅಂತ ಮಾಡಿಸ್ತಿರ್ಲಿಲ್ಲ ಅಂದ್ರೆ ನಾವ ಈಗ ಮನಿ ಬ್ಯಾಸರಾಗೆ ಶಿಬಿರ ಬಂದೈತಿ, ಇನ್ನ ಓಣಿ ಬ್ಯಾಸರ ಆಕಿದ್ವು.
ಜಗದ್ಗುರುಗಳ ನನ್ನ ಕೋಟಿ ಕೋಟಿ ನಮನಗಳು. ಜಗದ್ಗುರುಗಳು ಏನಾರು ಮಾಡಿಸ್ಲಿಲ್ಲ ಅಂದ್ರ ಈಗ ಸಂಸ್ಕಾರ ಏನು ಕಲ್ತಿರ್ಕಿಲ್ಲ, ಹಂಗ ಪೂಜಾ ಮಾಡೋದು ಬರ್ತಿರ್ಕಿಲ್ಲ. ನಾ ಪೂಜಾ ಹೆಂಗೆ ಮಾಡೋದು ಗೊತ್ತಿರಲಿಲ್ಲ ನಂಗೆ. ಏಳೋದಿಂದ ಹಿಡಿದು ಮಲ್ಕೋ ಮಟಾನು ಗುರುಜಿಯವರು ಎಲ್ಲ ಹೇಳ್ಕೊಟ್ಟಾರು. ಅವ್ರಿಗೂ ನನ್ನ ನಮನ, ಕೋಟಿ ಕೋಟಿ ನಮನಗಳು. ಇಷ್ಟು ಹೇಳಿ ನನ್ನ ಅನಿಸಿಕೆಗಳನ್ನು ಮುಗಿಸುತ್ತೇನೆ. ನನ್ನಲ್ಲಿ ಏನಾದ್ರು ತಪ್ಪು ತಡೆಗಳಾಗಿದ್ದರೆ ನನ್ನನ್ನು ಕ್ಷಮಿಸಿ.